ಕುಷ್ಟಗಿ ನಗರಕ್ಕೆ ನೂತನವಾಗಿ ರೈಲು ಸಂಚಾರ ಪ್ರಾರಂಭವಾಗಿರುವುದು ನಿಜಕ್ಕೂ ಸಂತಸದ ವಿಷಯ. ಈ ರೈಲು ಮಾರ್ಗವನ್ನು ಗದಗ-ವಾಡಿ ರೈಲು ಮಾರ್ಗ ಎಂದು ಹೆಸರಿಸಲಾಗಿದೆ. ಈ ಹೊಸ ರೈಲು ಸೇವೆಯಿಂದ ಕುಷ್ಟಗಿ ಮತ್ತು ಸುತ್ತಮುತ್ತಲಿನ ಜನರಿಗೆ ಪ್ರಯಾಣಿಸಲು ಅನುಕೂಲವಾಗುತ್ತದೆ. ಇಲ್ಲಿವೆ ಕೆಲವು ಉಪಯುಕ್ತ ಅಂಶಗಳು. ಜನರ ಸಂತೋಷ: ಕುಷ್ಟಗಿ ನಗರಕ್ಕೆ ರೈಲು ಸಂಚಾರ ಪ್ರಾರಂಭವಾದಾಗಿನಿಂದ ಇಲ್ಲಿನ ಜನರಲ್ಲಿ ಸಂತೋಷ ಮನೆ ಮಾಡಿದೆ. ಪ್ರಯಾಣಕ್ಕೆ ಅನುಕೂಲ: ಈ ಹೊಸ ರೈಲು ಮಾರ್ಗವು ಕುಷ್ಟಗಿ ಮತ್ತು ಸುತ್ತಮುತ್ತಲಿನ ಜನರಿಗೆ ಪ್ರಯಾಣಿಸಲು ಹೆಚ್ಚು ಅನುಕೂಲವನ್ನು ಮಾಡಿಕೊಡುತ್ತದೆ. ಆರ್ಥಿಕ ಬೆಳವಣಿಗೆ: ರೈಲು ಸಾರಿಗೆಯಿಂದಾಗಿ ಕುಷ್ಟಗಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಆರ್ಥಿಕ ಬೆಳವಣಿಗೆಯೂ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಮಾಹಿತಿ ಉಪಯುಕ್ತವಾಗುತ್ತದೆ ಎಂದು ಭಾವಿಸುತ್ತೇನೆ. ಆಗಿರುವುದು ನಿಜಕ್ಕೂ ಸಂತಸದ ವಿಷಯ. ಈ ರೈಲು ಮಾರ್ಗವನ್ನು ಗದಗ-ವಾಡಿ ರೈಲು ಮಾರ್ಗ ಎಂದು ಹೆಸರಿಸಲಾಗಿದೆ. ಈ ಹೊಸ ರೈಲು ಸೇವೆಯಿಂದ ಕುಷ್ಟಗಿ ಮತ್ತು ಸುತ್ತಮುತ್ತಲಿನ ಜನರಿಗೆ ಪ್ರಯಾಣಿಸಲು ಅನುಕೂಲವಾ.